ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿಯಲ್ಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು JCB ಮಾರಾಟಕ್ಕೆ ಫ್ರೆಂಡ್ಸ್. ನೀವೇನಾದ್ರೂ ನಮ್ಮ ಚಾನಲ್ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ತಲುಪ್ತವು. ಅವಾಗ ವಿಡಿಯೋಗಳು ನೋಡಿಬಿಟ್ಟು ಗಾಡಿಗಳನ್ನು ಕೊಂಡ್ಕೋಬಹುದು. ನೀವು ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೋಬೇಕಪ್ಪ ಅಂದರೆ ನಮ್ಮ ಚಾನಲ್ ಇಲ್ಲಿ ಯಾವುದೇ ರೀತಿಯ ಏಜೆಂಟರ ಮುಖಾಂತರ ನಿಮಗೆ ಗಾಡಿಗಳು ಸೇಲ್ ಆಗೋದಿಲ್ಲ. ನೇರವಾಗಿ ಗ್ರಾಹಕರು ಟು ಗ್ರಾಹಕರಿಗೆ ಮಾರಾಟ ಆಗುವುದರಿಂದ ನಿಮಗೆ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ, ಕಡಿಮೆ ಬೆಲೆಗೂ ಸಿಗುತ್ತೆ. ಇನ್ನೊಂದು ಯಾವುದೇ ಮೋಸ ವಂಚನೆಗಳು ಕೂಡ ಆಗೋದಿಲ್ಲ ಅಂತ ಹೇಳ್ತಾ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ದಾರೆ, ಒಂದು ಸಲ ಕೇಳಿಸ್ಕೊಣ.
JCB ಬಿಟ್ಟಲ್ಲ ಸರ್, ಮಾಡಲ್ ಯಾವ್ದು ರೀ ಅದು?
2011 ರೀ.
2011 ಮಾಡಲ್. ಓನರ್ಶಿಪ್ ರೀ?
ಓನರ್ ನಾಲ್ಕು ಐತೆ ರೀ.
ಓನರ್ ನಾಲ್ಕು. ಅದು ಗಾಡಿ ಇಂಜಿನರ್ ಕಂಡೀಷನ್ ಐತೇನು ರೀ?
ಹಾಂ, ಇಂಜನ್ ಎಲ್ಲ ಕಂಡೀಷನ್ ಐತೆ ಸರ್.
ಏನು ರಿಪೇರಿ ಪೇಪರ್ ಏನಿಲ್ಲ ರೀ? ಏನು?
ಏನಿಲ್ಲ ರೀ.
ಗಾಡಿ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾವನ್ ರೀ?
ಎಲ್ಲ ಕ್ಲಿಯರ್ ಅದಾವೆ ರೀ.
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಒಂದು 2 ತಿಂಗ್ಳು ಲೇಟ್ ಆಗ್ತಾವೆ ರೀ.
ಅಂದ್ರೆ ಈಗ ಯಾರು ತೊಗೊಂಡ್ರೆ ಲೇಟಾಗೆ ಕೊಡ್ತೀರಿ ಡಾಕ್ಯುಮೆಂಟ್ ಸ್ವಲ್ಪ?
ಲೇಟ್ ಆಗಿ ಕೊಡ್ತೀವಿ ರೀ. ಮತ್ತು ಯಾರ ಪೇಪರ್ ಬ್ಯಾಡ ಅಂದ್ರೆ ಹಂಗೆ ತೊಗೊಳೋರಿದ್ರೆ ತೊಗೋತೀವಿ ರೀ.
ಹಾಂ ಹಾಂ, ದುಡ್ಡು ಸಾಕು ಯಾರಿಗಾರು ಬೇಕಂದ್ರೆ ತೊಗೋಬೋದು ರೀ.
ಹಾಂ ರೀ.
ಓಕೆ ಓಕೆ ಸರ್, ಒಟ್ಟು ಗಾಡಿ ತೊಗೊಂಡ್ರೆ ರೆಡಿ ಯಾರು ಮಾಡಿಕೊಡ್ತೀರಲ್ಲ ಡಾಕ್ಯುಮೆಂಟ್ ರೀ?
ರೆಡಿ ಮಾಡಿ ಕೊಡ್ತೇನೆ.
ಓಕೆ ಓಕೆ ಸರ್, 2011ರ ಮಾಡಲ್ ಅಂದ್ರಲ್ಲ ರೀ?
ಹಾಂ, 11 ಮಾಡಲ್ ರೀ, JCB engine ರೀ.
JCB engine HP ಎಷ್ಟು ಬರುತ್ತೆ ರೀ ಇದು?
74 ರೀ.
74 ಬರುತ್ತಲ್ಲ ರೀ.
ಹಾಂ.
ಗಾಡಿ ರನ್ನಿಂಗ್ ಐತೇನು ರೀ ಈಗ?
ಹಾಂ, ರನ್ನಿಂಗ್ ಐತ್ರಿ.
ಹಾಂ ಸರ್.
ನಾ ಡಾವರ್ ಎಲ್ಲ ನಿಲ್ಸಿದ್ದೇನೆ ರೀ ಈಗ ಸ್ವಲ್ಪ.
ಹೌದೇನು ಸರ್?
ಹ್ಞೂ ರೀ, 8 ದಿವಸ running ಐತ್ರಿ.
Okay okay sir, final price ಏನು ಹೇಳ್ತೀರಿ ಸರ್ ಗಾಡಿದು?
ಅದೇ ಪೇಪರ್ಸ್ ಬೇಕಾರೆ 8.5 ಕೊಡ್ತೇನೆ ರೀ.
ಹಾಂ ಸರ.
ಬ್ಯಾಡ ಅಂದ್ರೆ ಏನೈತೆ ರೀ, 7.5 ಲಕ್ಷ ರೂಪಾಯಿ ಕೊಡ್ತೇನೆ ರೀ.
ಹಾಂ, ಪೇಪರ್ಸ್ ಬಿಟ್ಟಾದ್ರೆ 7.5 ಲಕ್ಷ ರೂಪಾಯಿ ಕೊಡ್ತಾರೆ. ಇವ್ರಾದ್ರೂ ಮಾಡಿಸ್ಕೊಬೋದು ರೀ ಅವನ್ನ?
ಅದು ಪೇಪರ್ ಏನು ಎಲ್ಲ ರನ್ನಿಂಗ್ ಅದಾವೆ ರೀ ಈಗ.
ರನ್ನಿಂಗ್ ಅದಾವೇನು ರೀ?
ಹಾಂ, ರನ್ನಿಂಗ್ ಅದಾವೆ ರೀ. ತೆಗೆದು ಕೊಡ್ತೇನೆ ರೀ.
ಹಾಂ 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 ರೀ.
ಒಂದು 2 ತಿಂಗ್ಳು ಲೇಟ್ ಆಗ್ತದೆ ನೋಡಿರಿ, ಯಾರು ತೊಗೊಳಾರಿದ್ರೆ ನೋಡಿರಿ.
Okay sir, okay sir. Location ಎಲ್ಲಿ ಬರುತ್ತೆ ರೀ? ಇದು ಇದಕ್ಕೆ ಬರ್ತದೆ ಅದು ಲೋಕಾಪುರಕ್ಕೆ?
ಲೋಕಾಪುರದಾಗ ರೀ.
ಓಕೆ ಸರ್, ಬಾಗಲಕೋಟೆ ಡಿಸ್ಟಿಕ್ ಲೋಕಾಪುರ ಅಲ್ಲ ರೀ?
ಹಾಂ ರೀ. ಹಾಂ ರೀ.
ಆಯ್ತು ಆಯ್ತು ಸರ್, ಹಾಕಿರ್ತೇನೆ ತಗೋರಿ ಸರ್ ಹಂಗಾರೆ.
Okay sir.
Okay sir, okay sir.
Okay.
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ನಂದು ಒಂದು ಸೂಚನೆ ಕೊಡ್ತಾ ಇರ್ತಾನೆ, ತಲೆ ಕೊಟ್ಟು ಲಕ್ಷ್ಯ ಕೊಟ್ಟು ಕೇಳ್ಕೊಳ್ಳಿ. ಏನಂದರೆ ಮುಖ್ಯವಾದ ಮಾಹಿತಿ ಏನಪ್ಪ ಅಂದ್ರೆ, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಕೊಡೋಕೆ ಹೋಗ್ಬೇಡಿ. ನಿಮಗೆ ಗಾಡಿ ಇಷ್ಟ ಆಗಿತ್ತಂದರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನು ಕೊಂಡ್ಕೊಳ್ಳಿ. ಹಾಗೆ ನೀವೇ ಒಬ್ಬರೇ ಹೋಗಿ ಕಲರು ಬಾಡಿ ನೋಡಿಬಿಟ್ಟು ಯಾವಾಗಲೂ ಗಾಡಿಯನ್ನು ಕೊಂಡ್ಕೋಬೇಡಿ. ನೇರವಾಗಿ ನೀವು ಯಾರಾದರೂ ಮೆಕ್ಯಾನಿಕ್ ಮಿಸ್ತ್ರಿ ಒಂದಿನದ ಪೇಮೆಂಟ್ ಕೊಟ್ಟಾದರೂ ಕರ್ಕೊಂಡ್ರು ಹೋದರೂ ಪರವಾಗಿಲ್ಲ, ಕರ್ಕೊಂಡು ಹೋಗ್ಬಿಟ್ಟು ಸರಿಯಾಗಿ ಗಾಡಿಗಳನ್ನ ಚೆಕ್ ಮಾಡಿಬಿಟ್ಟು ಗಾಡಿಗಳನ್ನ ತಗೊಳ್ಳಿ. ನಿಮಗೆ ಮಾಹಿತಿ ಇಲ್ಲದೇ ಇದ್ದಲ್ಲಿ ಯಾವುದೇ ಡ್ರೈವರ್ಗಳನ್ನಾದರೂ ಕರ್ಕೊಂಡು ಹೋಗ್ಬಿಟ್ಟು ಸರಿಯಾಗಿ ಹೊಡೆದು ಚೆಕ್ ಮಾಡಿಬಿಟ್ಟು ಇಂಜಿನ್ ಯಾವ ಥರ ಇದೆ ಅನ್ನೋದು ನೋಡಿಬಿಟ್ಟು ತಗೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. Okay sir, thank you for watching. ನಮಸ್ಕಾರ.